ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ Gruhalakshmi ಯೋಜನೆಯ ಹದಿನಾಲ್ಕನೇ ಮತ್ತು ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ? ಸೊ ತುಂಬ ಜನರಿಗೆ ಇದು ಡೌಟ್ ಇರುತ್ತೆ. ಸೊ ಈ ವಿಡಿಯೋನಲ್ಲಿ ನಿಮಗೆ ನಿಮಗೆಲ್ಲ ಡೌಟ್ಸ್ನು ಕ್ಲಿಯರ್ ಮಾಡ್ತೀನಿ. ಸೊ ಹದಿನಾಲ್ಕನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಮತ್ತು ಹದಿನೈದನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ, ಸೊ ಇಲ್ಲಿದೆ ಪಕ್ಕಾ ಮಾಹಿತಿ. ಸೊ ನೀವು ಮಾಡಬೇಕಾಗಿರೋದು ಮೊದಲನೇ ಕೆಲಸ ಏನಂದರೆ, ನಾವು ನೀವು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಬೇಕು. ನೀವು ವಿಡಿಯೋನ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ವಿಡಿಯೋ ಫುಲ್ ಇನ್ಫಾರ್ಮೇಷನ್ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಹದಿನಾಲ್ಕನೇ ಹದಿನೈದನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ? ಸೊ ಇದ್ರ ಬಗ್ಗೆ ಈಗ ಸಿ ಎಂ ಸಿದ್ದರಾಮಯ್ಯ ಅವರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳಿದ್ದಾರೆ ಅಂತ ನಿಮಗೆ ಈ ವಿಡಿಯೋನ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಅವರೀಗ Gruhalakshmi ಯೋಜನೆ ಅಷ್ಟೇ ಅಲ್ಲ, ಶಕ್ತಿ ಯೋಜನೆ ಆಗಿರ್ಬೋದು ಅಥವಾ ಗೃಹ ಜ್ಯೋತಿ ಯೋಜನೆ ಅಥವಾ ಯುವ ನಿಧಿ ಯೋಜನೆ. ಸೊ ಈ ರೀತಿಯ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅವ್ರು ಏನು ಹೇಳಿದ್ದಾರೆ ಅಂದರೆ, ಇಲ್ಲೊಂದು ಸ್ಪಷ್ಟವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅದು ಏನಂದರೆ, ಈಗ Gruhalakshmi ಯೋಜನೆ ಅಮೌಂಟ್ ಏನು ಈಗ ಕ್ಯಾನ್ಸಲ್ ಆಗುತ್ತೆ ಅಂತ ತುಂಬ ಜನರಿಗೆ ಈಗ ಒಂದು ರೂಮರ್ಸ್ ಆದರೆ ಬರ್ತಾ ಇತ್ತು. ಏನಂದರೆ, ಈಗ ಅಮೌಂಟ್ ಕ್ಯಾನ್ಸಲ್ ಮಾಡ್ತಾರೆ ಅಂದರೆ Gruhalakshmi ಅಮೌಂಟ್ ಸೊ ಇಂಥವ್ರಿಗೆ ಬರುತ್ತೆ, ಇಂಥವ್ರಿಗೆ ಬರೋದಿಲ್ಲ. ಸೊ ಇದ್ರ ಬಗ್ಗೆ ಒಂದು ತುಂಬ ಚರ್ಚೆ ಕೂಡ ನಡೀತಾ ಇತ್ತು. ಇದ್ರ ಜೊತೆಗೆ ಫ್ರೀ ಬಸ್ ಕೂಡ ಬಂದ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಕೂಡ ಒಂದು ರೂಮರ್ಸ್ ಬರ್ತಾ ಇತ್ತು. ಸೊ ಇದ್ರ ಬಗ್ಗೆ ಒಂದು ಸ್ಪಷ್ಟವಾದ ಮಾಹಿತಿನ ಕೊಟ್ಟಿದ್ದಾರೆ. ಅದೇನೆಂದರೆ, ಈಗ ಸಿ ಎಂ ಸಿದ್ದರಾಮಯ್ಯ ಅವರೇ ಹೇಳಿದ್ದಾರೆ, ಸೊ ನಾವು ಯಾವುದೇ ರೀತಿಗೂ ಯಾವುದೇ ಕಾರಣಕ್ಕೂ ಕೊಟ್ಟ ಮಾತನ್ನು ತಪ್ಪುವುದಿಲ್ಲ. ಸೊ ಐದು ಗ್ಯಾರಂಟಿ ಅವರ ಸರ್ಕಾರ ಇರುವವರೆಗೂ ಐದು ಗ್ಯಾರಂಟಿ ಯಥಾಸ್ಥಿತಿಯಲ್ಲಿ ನಡೀತಾ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಅದನ್ನು ಕ್ಯಾನ್ಸಲ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಅದರ ಜೊತೆಗೆ ಈಗ ಹದಿನಾಲ್ಕನೇ ಕಂತಿನ ಅಮೌಂಟ್ ಬಿಡುಗಡೆ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮಗೆ ಪಕ್ಕಾ ಮಾಹಿತಿ ಬೇಕಂದರೆ ಹದಿನಾಲ್ಕನೇ ಕಂತು ಯಾವಾಗ ಬರುತ್ತೆ, ಸೊ ನಿಮಗೆ ತುಂಬ ಡೌಟ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಫಸ್ಟಿಗೆ ಅದನ್ನು ಕ್ಲಿಯರ್ ಮಾಡಿಬಿಡ್ತೀನಿ. ಸೊ ನಿಮ್ಮ ಹದಿನಾಲ್ಕನೇ ಕಂತಿನ ಅಮೌಂಟ್ ಏನಿದೆ ಅದನ್ನು ಈಗ ಡಿ ಬಿ ಟಿ ಮುಖಾಂತರ ಆಲ್ರೆಡಿ ಪುಷ್ ಮಾಡಿ ಆಗಿದೆ ಫ್ರೆಂಡ್ಸ್. ಸೊ ಈಗ ನಿನ್ನೆಯಿಂದನೇ ಅದನ್ನು ಅದರ ಬಗ್ಗೆ ಒಂದು ಕಾರ್ಯಕ್ರಮನ ಮಾಡಿ ಈಗ ಹದಿನಾಲ್ಕನೇ ಕಂತಿನ ಅಮೌಂಟ್ ಏನಿದೆ ಡಿ ಬಿ ಟಿ ಮುಖಾಂತರ ಟ್ರಾನ್ಸ್ಫರ್ ಮಾಡಿದ್ದಾರೆ ಫ್ರೆಂಡ್ಸ್. ಸೊ ಈಗ ನಿಮ್ಮ ಅಕೌಂಟ್ಗೆ ಯಾವಾಗ ಬರಬಹುದು, ಸೊ ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಬೇಕು ಅಂದರೆ, ಸೊ ಫ್ರೆಂಡ್ಸ್, ಕ್ಲಿಯಾರಿಟಿ ತಗೋಕಿಂತ ಮುಂಚೆ ಈಗ ಕೆಲವೊಬ್ರು ಹೇಳ್ತಿರ್ತಾರೆ, ಸೊ ಈ ಜಿಲ್ಲೆಗಳಿಗೆ ಮೊದಲು ಈ ಹತ್ತು ಜಿಲ್ಲೆಗಳಿಗೆ Gruhalakshmi ಅಮೌಂಟ್ ಬರುತ್ತೆ, ಹದಿನಾಲ್ಕನೇ ಕಂ ಕಂತಿನ ಅಮೌಂಟ್ ಏನಿದೆ ಈ ಹತ್ತು ಜಿಲ್ಲೆಗಳಿಗೆ ಬರುತ್ತೆ, ಈ ಹದಿನೈದು ಜಿಲ್ಲೆಗಳಿಗೆ ಬರುತ್ತೆ. ಸೊ ಈ ರೀತಿ ತುಂಬ ಜನ ವೀಡಿಯೋಸಲ್ಲಿ ನೀವು ಕೂಡ ನೋಡಿರ್ತೀರ. ಸೊ ಅದು ಆ ರೀತಿ ಯಾವುದೂ ಇರೋದಿಲ್ಲ. ಸೊ ಡಿ ಬಿ ಟಿ ಮುಖಾಂತರ ಒಂದು ಸಲ ಪುಷ್ ಮಾಡಿದರೆ ಸೊ ಅದು ಎಲ್ರಿಗೂ ಆ್ಯಟ್ ಎ ಟೈಮ್ ಹೋಗುತ್ತೆ. ಅಂದರೆ ಒಂದೇ ಟೈಮ್ಗೆ ಎಲ್ಲರ ಅಮೌಂಟ್ ಎಲ್ಲರ ಅಕೌಂಟ್ಗೆ ಅಮೌಂಟ್ ಟ್ರಾನ್ಸ್ಫರ್ ಆಗಿರುತ್ತೆ ಫ್ರೆಂಡ್ಸ್. ಸೊ ಏನೀಗ ಸ್ವಲ್ಪ ಸರ್ವರ್ ಇಶ್ಯೂ ಇರೋ ಕಾರಣಕ್ಕೋಸ್ಕರ ಸ್ವಲ್ಪ ಲೇಟ್ ಆಗಿರುತ್ತೆ. ಕೆಲವೊಬ್ಬರಿಗೆ ಇವತ್ತು ಬಂದರೆ ಕೆಲವೊಬ್ಬರಿಗೆ ನಾಳೆ ನಾಡ್ದು. ಸೊ ಈ ರೀತಿ ಒಂದು ಮೂರ್ನಾಲ್ಕು ದಿವಸ ಲೇಟಾಗಿ ಬರುತ್ತೆ ಫ್ರೆಂಡ್ಸ್. ಸೊ ಈಗ ಹದಿನಾಲ್ಕನೇ ಕಂತಿನ ಅಮೌಂಟ್ ಯಾವಾಗ ಬರ್ಬೋದು ಅಂದರೆ, ಇದೇ ತಿಂಗಳು ಅಂದರೆ ಹದಿನೈದನೇ ತಾರೀಕು, ಅಂದರೆ ಹದಿನೈದರಿಂದ ಇಪ್ಪತ್ತನೇ ತಾರೀಕು ಒಳಗಡೆ ಹದಿನಾಲ್ಕನೇ ಕಂತಿನ ಅಮೌಂಟ್ ಏನಿದೆ ಅದು ನಿಮ್ಮ ಅಕೌಂಟ್ಗೆ ಬರೋ ಸಾಧ್ಯತೆ ತುಂಬ ಇದೆ ಫ್ರೆಂಡ್ಸ್. ಯಾಕಂದರೆ ಈಗ ಆಲ್ರೆಡಿ ಇದಕ್ಕೋಸ್ಕರ ಡಿ ಬಿ ಟಿ ಮುಖಾಂತರ ಅಮೌಂಟ್ನ ಪುಷ್ ಮಾಡಿ ಆಗಿದೆ. ಸೊ ಅದಕ್ಕೋಸ್ಕರ ನಿಮ್ಮದು ಅಮೌಂಟ್ ಏನಿದೆ ಹದಿನಾಲ್ಕನೇ ಕಂತಿನ ಅಮೌಂಟ್ ಅದು ಇದೇ ತಿಂಗಳು ಹದಿನೈದರಿಂದ ಇಪ್ಪತ್ತನೇ ತಾರೀಕು ಒಳಗಡೆ ನಿಮ್ಮ ಅಕೌಂಟ್ಗೆ ಬರುತ್ತೆ ಫ್ರೆಂಡ್ಸ್. ಸೊ ಇದ್ರ ಜೊತೆಗೆ ಈಗ ಹದಿನೈದನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಅಂದರೆ ಅದು ಫ್ರೆಂಡ್ಸ್ ಈಗ ಇದೇ ತಿಂಗಳು ಅಂದರೆ ನವೆಂಬರ್ ಕೊನೆಯಲ್ಲಿ, ಅಂದರೆ ಈಗ ಲಾಸ್ಟ್ ವೀಕ್ನಲ್ಲಿ, ಸೊ ಇದೇ ತಿಂಗಳ ಕೊನೆಯಲ್ಲಿ ನಿಮ್ಮ ಅಕೌಂಟಿಗೆ ಹದಿನೈದನೇ ಕಂತಿನ ಅಮೌಂಟ್ ಬರುತ್ತೆ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಈಗ ಯಾರೆಲ್ಲ ಹದಿನಾಲ್ಕನೇ ಕಂತಿನ ಅಮೌಂಟ್ ಬಂದಿದೆ ಅವರು ಕೂಡ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಯಾರಿಗೆಲ್ಲ ಬಂದಿಲ್ಲ ಅವರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಸೊ ಮತ್ತು ಈ ಮಾಹಿತಿ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಯಾರೆಲ್ಲ ಹೊಸಬ್ರು ಇದ್ದೀರಾ ಅವರೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವೀಡಿಯೋನಲ್ಲಿ, ಅಲ್ಲಿವರೆಗೂ ಹಿಂದ್, ಜೈ ಕರ್ನಾಟಕ.